ನಮಸ್ಕಾರ ವೀಕ್ಷಕರೇ, Karnataka ಮಿನಿ ಪಾಕಿಸ್ತಾನ ಆಗ್ತಿದ್ಯಾ ಅಂತ ಹೇಳ್ಬಿಟ್ಟು ಇವಾಗ ಕ್ವಶನ್ ಮಾರ್ಕ್ ಬರ್ತಿದೆ. ಅದರಲ್ಲೂ ಪಾಕಿಸ್ತಾನೇ ಸ್ವಲ್ಪ ಪರವಾಗಿಲ್ಲ ಅಂತ ಹೇಳ್ಬೋದು. ಯಾಕಂದರೆ ಅಲ್ಲಿ ಜನಗಳ ಮೇಲೆ ಟೆರರಿಸ್ಟ್ಗಳು ಮಾತ್ರ ಅಟ್ಯಾಕನ್ನು ಮಾಡ್ತಾರೆ, ಆದರೆ ಇಲ್ಲಿ ಜನಗಳ ಮೇಲೆ ಜನಗಳೇ ಅಟ್ಯಾಕ್ ಮಾಡ್ತಿದ್ದಾರೆ. ಇದನ್ನೆಲ್ಲ ಕಾಪಾಡಬೇಕಾಗಿರುವಂಥ ಪೊಲೀಸರು ಏನು ಮಾಡ್ತಿದ್ದಾರೆ ಅಂತ ಗೊತ್ತಿಲ್ಲ. ಒಂದು ಸ್ಮಾಲ್ ಎಕ್ಸಾಂಪಲ್ ಕೊಡೋದಾದರೆ, ಹರ್ಷಿಕಾ ಪೂಣಚ್ಚ ಅವರು ಹೀಗೆ ಒಂದು ಯಾವುದೋ ಹೊಸ ಏರಿಯಾಗೆ ಹೋಗಿರ್ತಾರೆ. ಹೊಸ ಏರಿಯಾಗೆ ಹೋದಾಗ ಅಲ್ಲಿ ಕಾರ್ ರಿವರ್ಸ್ ಹಾಕೋಗಿ ಏನೋ ಗಲಭೆ ಆಗಿದೆ, ಅದೇ ಎಲ್ಲ ಕಡೆ ಇದ್ದಿದ್ದೆ. ಬಟ್ ಅಲ್ಲಿ ಒಂದೇ ಸಲ ಒಂದು ಹತ್ತಿಪ್ಪತ್ತು ಜನ ಬಂದ್ಬಿಟ್ಟು ನೀನು ಉರ್ದು ಮಾತಾಡ್ತಿಲ್ಲ, ನಮ್ಮ ಏರಿಯಾಗೆ ಬಂದು ನೀನು ಈ ರೀತಿ ಮಾತಾಡ್ತಾ ಇದೀಯ ಅಂತ ಹೇಳ್ಬಿಟ್ಟು ಅವಾಜ್ ಆಗ್ತಾರೆ. ಅಂದರೆ ಫಸ್ಟು ರಾಜ್ಯನ ಮತ್ತು ದೇಶನ ಒಡೆಯುವಂಥ ಕೆಲಸವನ್ನು ಮಾಡಿದರು. ಅದಾದ ನಂತರ ದೇಶ ಮತ್ತು ನಾರ್ತ್ ಇಂಡಿಯಾ ಸೌತ್ ಇಂಡಿಯಾ ಅಂತ. ಇವಾಗ ನಮ್ಮ Karnataka ದಲ್ಲೇ ಒಂದು ಏರಿಯಾದಿಂದ ಮತ್ತೊಂದು ಏರಿಯಾಗೆ ಹೋಗಿ ಧೈರ್ಯವಾಗಿ ನಾವು ಮಾತಾಡೋಕ್ಕಾಗಲ್ವಾ ಅಂತ ಹೇಳ್ಬಿಟ್ಟು ಇವಾಗ ಕ್ವಶನ್ ಮಾರ್ಕ್ ಆಗ್ತಿದೆ. ಮತ್ತೊಂದು ಕಡೆ ನೋಡೋದಾದರೆ ನರೇಂದ್ರ ಮೋದಿ ಅವರ ಬಗ್ಗೆ ಯಾರೋ ಒಬ್ಬರು ಸಾಂಗ್ ಮಾಡಿದ್ದಾರೆ, ರೋಹನ್ ಅಂತ. ಅವರ ಚಾನಲ್ ಲಿಂಕ್ ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ನೋಡಿ. ಸಾಂಗು ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಾನು ಮೋದಿ ಫೇವರಾಗಿ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ನಾನು ಇದು ಮಾಡ್ತಿಲ್ಲ. ಒಂದು ನಮ್ಮ ಕನ್ನಡದ ಹುಡುಗ ಒಂದೇನೋ ಒಂದು ಹೊಸದಾಗಿ ಮಾಡಿ ಏನೋ ಒಂದು ಕ್ರಿಯೇಟಿವ್ ಆಗಿ ಮಾಡಿ ಚೆನ್ನಾಗಿ ಮಾಡಿದ್ದಾನೆ. ಇವಾಗ ಬೇರೆಯವರೆಲ್ಲ ಮಾತಾಡೋದನ್ನೇ ರ್ಯಾಪ್ ಸಾಂಗ್ ಥರ ಮಾಡಿಬಿಟ್ಟು ನಾನು ರ್ಯಾಪರ್ ರ್ಯಾಪರ್ ಅಂತ ಹೇಳ್ತಿರ್ತಾರಲ್ವ, ಅವ್ರಿಗೆ ಇವನೊಂದು ಇನ್ಸ್ಪಿರೇಷನ್ ಅಂತ ಹೇಳ್ಬೋದು. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಪ್ರೊಫೆಷ್ನಲ್ ಆಗಿ ಯಾರಾದರೂ ಒಬ್ರು ಯಾವ ರೀತಿ ಸಾಂಗ್ ಮಾಡ್ಬೋದು ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಆರ್ ಆರ್ ಫಿಲ್ಮ್ ಕಂಪನಿ ಅಂತ ಇದೆ. ನಾನು ನಿಮ್ಗೆ ಲಿಂಕು ಕೂಡ ಕೊಟ್ಟಿರ್ತೀನಿ, ದಯವಿಟ್ಟು ಹೋಗ್ಬಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ತಿರೋ ಬಿಡ್ತಿರೋ ಅವನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನಮ್ಮ ಕನ್ನಡದ ಹುಡುಗ, ನಮ್ಮ ಹಿಂದೂ ಹುಡುಗ ಹೊಸದಾಗಿ ಬೆಳೀತಿದ್ದಾನೆ, ಬೆಳೆಸೋಣ. ಸೊ ಅವನೊಂದು ಮೋದಿ ಬಗ್ಗೆ ಒಂದು ಸಾಂಗನ್ನು ಮಾಡಿರ್ತಾನೆ. ಸಾಂಗ್ ಕೂಡ ತುಂಬ ಚೆನ್ನಾಗಿದೆ, ಲಿರಿಕ್ಸ್ ಎಲ್ಲ ಚೆನ್ನಾಗಿದೆ. ಅದು ಅವರಿಗೆ ಬಿಟ್ಟಂಥದ್ದು. ಅವನು ಮೋದಿ ಬಗ್ಗೆ ಆದರೂ ಮಾಡ್ಬೋದು, ರಾಹುಲ್ ಗಾಂಧಿ ಅವ್ರ ಬಗ್ಗೆ ಆದರೂ ಮಾಡ್ಬೋದು. ಅವನು ಎಲ್ಲ ಕಡೆ ಪ್ರಚಾರ ಮಾಡ್ತಿರ್ತಾರೆ. ಅಂದರೆ ಹೋಗಿ ಯಾರು ಯಾರಾದರೂ ಕಾಣಿಸಿದ್ರೆ ಬ್ರೋ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಈ ಥರ ಮೋದಿದೊಂದು ಸಾಂಗ್ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು ಎಲ್ಲರಿಗೂ, ಇವಾಗ ಸಹಜವಾಗಿ ನಾನು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದಾಗಲೂ ನಾನು ಎಲ್ಲರಿಗೂ ಹೇಳ್ತಿದ್ದೆ, ಮೆಸೆಂಜರ್ಗಳಲ್ಲೆಲ್ಲ ಮೆಸೇಜ್ ಮಾಡ್ತಿದ್ದೆ. ಅದೇ ರೀತಿ ಅವರು ಕೂಡ ಮಾಡ್ತಿರ್ತಾರೆ. ಬಟ್ ಹೀಗೆ ಒಂದು ಘಟನೆ ನಡೆಯುತ್ತೆ. ಎಲ್ಲೋ ಒಂದತ್ರ ಹೋಗಿದ್ದಾಗ ಯಾರೋ ಒಬ್ಬ ಮುಸಲ್ಮಾನ್ ಯುವಕನಿಗೆ, ಬಟ್ ಇವ್ರಿಗೆ ಗೊತ್ತಿರೋದಿಲ್ಲ ಅವರು ಮುಸಲ್ಮಾನ್ ಯುವಕ ಅಂತ ಹೇಳ್ಬಿಟ್ಟು, ಈ ಥರ ಮೋದಿ ಪರವಾಗಿ ಒಂದು ವಿಡಿಯೋ ಸಾಂಗ್ ಮಾಡಿದ್ದೀನಿ ನೋಡಿ ಬ್ರೋ, ನಿಮ್ಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ. ಅವ್ರೇನು ಹೇಳ್ತಾರೆ ಅಂದರೆ, ಇಷ್ಟ ಆಯಿತು, ನನ್ಗೆ ತುಂಬ ಇಷ್ಟ ಆಯಿತು, ನಮ್ಮ ಏರಿಯಾಗೆ ಒಂದ್ಸಲ ಬನ್ನಿ, ನಮ್ಮ ಏರಿಯಾದಲ್ಲಿ ನಮ್ಮ ಫ್ರೆಂಡ್ಸ್ ಎಲ್ಲ ಇದ್ದಾರೆ, ಅವ್ರಿಗೆಲ್ಲ ಹೇಳ್ಬಿಟ್ಟು ಸಬ್ಸ್ಕ್ರೈಬ್ ಮಾಡಿಸ್ತೀನಿ ಅಂತ ಹೇಳ್ಬಿಟ್ಟು ಹುಡುಗರನ್ನ ಕರ್ಕೊಂಡು ಹೋಗಿರ್ತಾರೆ. ಹುಡುಗರನ್ನ ಕರ್ಕೊಂಡೋಗಿ ಯಾವ ಮಟ್ಟಕ್ಕೆ ಇದು ಮಾಡಿದ್ದಾರೆ ಅಂದರೆ, ಫಸ್ಟು ಹೊಡೆದಿದ್ದಾರೆ, ಬಿಯರ್ ಬಾಟ್ಲುಗಳಲ್ಲಿ ಹೊಡೆದಿದ್ದಾರೆ, ಮತ್ತು ರಾಮನ ಫೋಟೋವನ್ನು ಕಿತ್ಕೊಂಡು ಏನೇನೋ ಮಾಡಿದ್ದಾರೆ, ಮತ್ತು ಇವ್ರ ಮೇಲೆ ಮೂತ್ರ ವಿಸರ್ಜನೆ ಮಾಡಿದ್ದಾರೆ, ಹೆಂಗ್ ಬೇಕೋ ಹಂಗೆಲ್ಲ ಅಟ್ಯಾಕ್ ಮಾಡಿದ್ದಾರೆ. ಬಟ್ ಇದುವರೆಗೂ ಕೂಡ ಸರ್ಕಾರ ಇದ್ರ ಬಗ್ಗೆ ಬಾಯನ್ನು ಬಿಚ್ಚಿಲ್ಲ. ಏನಕ್ಕಂದರೆ ಇನ್ ಕೇಸ್ ಏನಾದರೂ ಬಾಯನ್ನು ಬಿಚ್ಚಿದ್ರೆ ಎಲ್ಲಿ ಅವರ ಮತ ಬ್ಯಾಂಕ್ ಇದೆಯಲ್ವಾ, ವೋಟ್ ಬ್ಯಾಂಕ್ ಇದೆಯಲ್ವಾ, ಅದು ಎಲ್ಲಿ ಎಲೆಕ್ಷನ್ ಟೈಮ್ ಬೇರೆ, ಎಲ್ಲಿ ಮಿಸ್ ಆಗಿಬಿಡ್ತಾರೋ ಅಂತ ಹೇಳ್ಬಿಟ್ಟು ಬಾಯನ್ನ ಬಿಡ್ತಿಲ್ಲ. ನಾನು ಅದಕ್ಕೆ ಹೇಳಿದ್ದು ಪಾಕಿಸ್ತಾನ ಆಗ್ತಿದ್ಯಾ ಅಂತ. ಪಾಕಿಸ್ತಾನಲ್ಲಿ ಅಟ್ಲೀಸ್ಟು ಟೆರರಿಸ್ಟ್ಗಳು ಮಾತ್ರ ಅಟ್ಯಾಕ್ ಮಾಡ್ತಾರೆ, ಇಲ್ಲಿ ಯಾರಿಗೆ ಇಷ್ಟ ಬಂದಂಗೆ ಅವ್ರು ಅಟ್ಯಾಕ್ ಮಾಡ್ಬೋದು. ಮೊನ್ನೆ ಪೂರ್ಣಚ್ಚ ಅವ್ರದ್ದು ಏನು ಅಟ್ಯಾಕ್ ಆಗಿದೆಯೋ ಆ ಟೈಮಲ್ಲಿ ಪೊಲೀಸರು ಇರ್ತಾರಂತಲ್ಲಿ. ನಾನು ಕೇವಲ ಅವ್ರದ್ದೇ ಅಂತಲ್ಲ, ನಾನು ಎಲ್ಲ ಕಡೆ ನೋಡಿದ್ದೀನಿ, ಪೊಲೀಸರು ಕೂಡ ಮುಸ್ಲಿಮರನ್ನ ಅಷ್ಟೊಂದು ಮಾತಾಡ್ಸಕ್ಕೆ ಹೋಗಲ್ಲ. ಅದು ಬಿ ಜೆ ಪಿ ಅವ್ರು ಇದ್ದಾಗಾದ್ರೂ ಬೇರೆ ಥರ, ಕಾಂಗ್ರೆಸ್ ಅವರು ಇದ್ದಾಗ ಮುಸ್ಲಿಮರನ್ನ ಮಾತಾಡ್ಸಿದ್ರು ಕೂಡ ಅವ್ರ ಮೇಲೆ ಕೇಸ್ ಹಾಕೋಂಗಿಲ್ಲಲ್ವಾ, ಯಾಕಂದ್ರೆ ಅವ್ರದ್ದೇ ಸರ್ಕಾರ ಇದೆಯಲ್ವಾ. ಈ ರೀತಿ ನಾನು ಹೇಳ್ತಿಲ್ಲ, ಪ್ರತಿಯೊಂದು ಜನ ಕೂಡ ಹೇಳ್ತಿದ್ದಾರೆ. ನೀವು ನೋಡಿ, ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಮೇಲೆ ಲಾ ಅಂಡ್ ಆರ್ಡ್ರು ಎಷ್ಟು ಅಂದರೆ ಎಷ್ಟು ವರ್ಸ್ಟ್ ಆಗಿದೆ ಅಂದರೆ, ಇಷ್ಟ ಬಂದಂಗೆ ಹೊಡಿತಿದ್ದಾರೆ, ಇಷ್ಟ ಬಂದಂಗೆ ಹೆಲ್ಮೆಟ್ಗಳಿಲ್ಲದೆ ಓಡಾಡ್ತಿದ್ದಾರೆ, ಇಷ್ಟ ಬಂದಂಗೆ ಅವ್ರಿಗೆ ಹೇಳೋರು ಯಾರು, ಕೇಳೋರು ಯಾರು? ಯಾಕಂದರೆ ಅವ್ರದ್ದೇ ಗೌರ್ಮೆಂಟ್, ಅವ್ರ ಮೇಲೆ ಯಾವುದೇ ಕಾರಣಕ್ಕೂ ಕೇಸ್ ಹಾಕೋದಿಲ್ಲ. ಒಂದು ಸ್ಮಾಲ್ ಎಕ್ಸಾಂಪಲ್ ಕೊಡ್ತೀನಿ. ಇತ್ತೀಚೆಗೆ ಜೈ ಶ್ರೀರಾಮ್ ಅಂತ ಕೂಡ ನಮ್ಮ ಬೆಂಗಳೂರಲ್ಲಿ, ಅದರಲ್ಲೂ ಕೂಡ ಹಳ್ಳಿ ಕಡೆನೋ ಅಥವಾ ಮುಸ್ಲಿಮರು ಜಾಸ್ತಿ ಇರೋ ಏರಿಯಾದಲ್ಲಿ ಹೋದ್ರೆ ಇನ್ಯಾವ ಕತೆ, ಮೇಯ್ನ್ ರೋಡಲ್ಲಿ ಬಂದು ಅಡ್ಡ ಹಾಕಿ ನೀವು ಜೈ ಶ್ರೀರಾಮ್ ಹೇಳೋಂಗಿಲ್ಲ ಅಂದರೆ ನಾವೇನು ವೆಸ್ಟ್ ಬೆಂಗಾಲ್ ಕೆಟ್ಟೋದ್ವಾ ಅಥವಾ ಇನ್ಯಾವುದು ಬಾಂಗ್ಲಾದೇಶಲ್ಲಾದರೂ ಆರಾಮಾಗಿರ್ಬೋದೇನೋ ಜೈ ಶ್ರೀರಾಮ್ ಅಂತ ಹೇಳ್ಕೊಂಡು ಅಷ್ಟು ಸ್ವತಂತ್ರವನ್ನು ಆ ದೇಶದಲ್ಲಿ ಕೊಟ್ಟಿದ್ದಾರೆ. ನಮ್ಮ Karnataka ದಲ್ಲಿ, ನಮ್ಮ ಬೆಂಗಳೂರಲ್ಲಿ ಮೇಯ್ನ್ ರೋಡಲ್ಲಿ ಜೈ ಶ್ರೀರಾಮ್ ಅಂದರೆ ರಾಮನ ಹಾಡುಗಳನ್ನು ಹಾಕೋ ಬರೋದಕ್ಕಾಗಲ್ಲ ಅಂದರೆ, ಅದಕ್ಕೂ ಕೂಡ ಸ್ವತಂತ್ರ ಇಲ್ಲ ಅಂದರೆ ಇನ್ನು ಪಾಕಿಸ್ತಾನ ಇದಕ್ಕಿಂತ ಪರವಾಗಿಲ್ಲೇನೋ. ನಿಜವಾಗಿಯೂ ಹಂಗಂತ ನಾನು Karnataka ವನ್ನ ಇದು ಹೇಳ್ತಿಲ್ಲ, Karnataka ಸರ್ವ ಜನಾಂಗದ ಶಾಂತಿಯ ತೋಟ. ಬಟ್ ಈ ಕಾಂಗ್ರೆಸ್ ಅವ್ರು ಬಂದಾಗ್ಲಿಂದ ಕೂಡ ಲಾ ಅಂಡ್ ಆರ್ಡರ್ ಅದು ಏನಾಗ್ತಿದ್ಯೋ ನಿಜವಾಗ್ಲೂ ಗೊತ್ತಿಲ್ಲ. ಒಂದು ಜೈ ಶ್ರೀರಾಮ್ ಅಂತ ಹಾಕೊಂಡು ಬಂದು ಜೈ ಶ್ರೀರಾಮ್ ಹೇಳೋಂಗಿಲ್ಲ, ಅಲ್ಲ ಉಕ್ಬಾರ್ ಹೇಳ್ಬೇಕು ಅಂತ ಅಟ್ಯಾಕ್ ಮಾಡ್ತಾರಂದ್ರೆ ಇನ್ನು ಏನು ಹೇಳಬೇಕು? ಸರ್ಕಾರ ಅದ್ರ ಬಗ್ಗೆ ಏನೇ ಅವ್ರು ಯಾರೇ ಮಾಡಿರ್ಲಿ ಅವ್ರಿಗೆ ಶಿಕ್ಷೆ ಕೊಡ್ತೀವಿ ಅಂತ ಹೇಳಲ್ಲ. ಇವಾಗ ಸ್ನೇಹ ಅವರ ಕೇಸೇ ಕಾಲ್ಪನಿಕ, ಆಕ್ಸಿಡೆಂಟಲ್ ಆಗಿದೆ ಅಥವಾ ಲವ್ ಜಿಹಾದ್ ಅಲ್ಲ, ಈ ರೀತಿ ಅವರ ಪರವಾಗಿ ಹೇಳುವಂತ ಹೇಳಿಕೆಗಳನ್ನ ಪರಮೇಶ್ವರ ಆಗಿರ್ಬೋದು ಅಥವಾ ಸಿದ್ದರಾಮಯ್ಯ ಅವರು ಕೊಡ್ತಿರುವಾಗ ಇನ್ನ ಜೈ ಶ್ರೀರಾಮ್ ಅಂತ ಅಡ್ಡಾಕಿ ಹೊಡೆದವ್ರು ಎಲ್ಲ ಏನು ಎಫ್ ಐ ಆರ್ ಫೈಲ್ ಮಾಡ್ತಾರೆ, ಎಫ್ ಐ ಆರ್ ಫೈಲ್ ಮಾಡ್ತಾರೆ, ಒಂದು ಎರಡು ಮೂರು ದಿನ ಆದ್ಮೇಲೆ ಬಿಟ್ಟು ಕಳಿಸ್ತಾರೆ ಅಥವಾ ಒಂದು ಎರಡು ಮೂರು ಎಲೆಕ್ಷನ್ ಆದ್ಮೇಲೆ ಬಿಟ್ಟು ಕಳಿಸ್ತಾರೆ. ಯಾಕೆ ಅಂತ ಹೇಳ್ತೀನಿ ನೋಡಿ, ಪಿ ಎಫ್ ಐ ಮತ್ತು ಎಸ್ ಡಿ ಪಿ I ಬಗ್ಗೆ ಎಲ್ಲರಿಗೂ ಗೊತ್ತೇ ಇರುತ್ತೆ. ಅವರು ಕೆಲವೊಂದು ದೇಶದ ವಿರೋಧಿ ಚಟುವಟಿಕೆಗಳಲ್ಲೂ ಕೂಡ ಪಾಲ್ಗೊಂಡಿದ್ರು. ಅವರ ಮೇಲೆ ಹಾಕಿದ್ದಂಥ ಕೇಸ್ಗಳನ್ನು ಕೂಡ ವಿತ್ಡ್ರಾ ಮಾಡಬೇಕು ಅಂತ ಕಾಂಗ್ರೆಸ್ ಗೌರ್ಮೆಂಟ್ ಬಂದ ಮೇಲೆ ಡಿ ಕೆ ಶಿವಕುಮಾರ್ ಅವರು ಪ್ರೆಷರ್ ಹಾಕಿದ್ದಾರೆ ಅಂತ ಪ್ರಹ್ಲಾದ್ ಜೋಶಿ ಅವರು ಒಂದು ಪ್ರೆಸ್ ಮೀಟ್ ಅನ್ನ ಮಾಡಿ ಹೇಳ್ತಾರೆ. ದೇಶದ್ರೋಹಿ ಕೆಲಸ ಮಾಡಿದವ್ರನ್ನೇ ಕೇಸುಗಳನ್ನ ವಿತ್ಡ್ರಾ ಮಾಡಿ ಅಂತ ಈ ಕಾಂಗ್ರೆಸ್ ಗೌರ್ಮೆಂಟ್ ವಿತ್ಡ್ರಾ ಮಾಡಿಸ್ತಿದೆ ಅಂದ್ರೆ, ಇನ್ನು ಈ ಜೈ ಶ್ರೀರಾಮ್ ಅಂತ ಹೇಳಿದವ್ರ ಮೇಲೆ ಅಟ್ಯಾಕ್ ಮಾಡಿದವ್ರನ್ನೆಲ್ಲ ಇನ್ನೆಷ್ಟು ಶಿಕ್ಷೆಯನ್ನು ಕೊಡ್ತಾರೆ? ಇನ್ನು ಇವ್ರದ್ದು ಸ್ನೇಹ ಅವ್ರದ್ದು ನೋಡ್ಕೊಳ್ಳೋದಾದ್ರೆ ನಿಜಕ್ಕೂ ಕೂಡ ಏನು ಹೇಳ್ಬೇಕು ಅಂತ ಗೊತ್ತಾಗ್ತಿಲ್ಲ. ಅವ್ರದ್ದು ಏನೋ ಆಕ್ಸಿಡೆಂಟಲ್ ಆಗಾಯ್ತು, ಅವ್ರ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತ ಎಲ್ಲ ಬಯಸೋಣ. ಆದರೆ ಈ ಕಾಂಗ್ರೆಸ್ ಗೌರ್ಮೆಂಟ್ ಯಾಕೆ ಇಷ್ಟೊಂದು ಓಲೈಕೆ ಮಾಡ್ತಿದೆ ಅಂದರೆ, ಇವಾಗ ಸಿದ್ದರಾಮಯ್ಯ ಅವರು ಏನು ಹೇಳ್ಬೇಕಾಗಿತ್ತು, ಅದು ತಪ್ಪು ಯಾರೇ ಮಾಡಿರಲಿ ಅವ್ರಿಗೇನು ಶಿಕ್ಷೆ ಆಗಬೇಕು ಅದನ್ನು ನಾವು ಮಾಡಿಸ್ತೀವಿ, ಆ ರೀತಿ ಹೇಳಿಲ್ಲ. ಸಿದ್ದರಾಮಯ್ಯ ಅವರ ಹೇಳಿಕೆಗಳೇ ಬೇರೆ ರೀತಿ ಇದೆ. ಪರಮೇಶ್ವರ್ ಅವರಂತೂ ತನಿಖೆ ಆಗೋಕೆ ಮೊದಲೇ ಇದು ಲವ್ ಜಿಹಾದ್ ಅಲ್ಲ, ಇದು ಕಾಲ್ಪನಿಕ. ನಿಜವಾಗ್ಲೂ ಈ ಕಾಂಗ್ರೆಸ್ ಯಾರ್ಯಾರು ಓಟ್ ಹಾಕಿರ್ತಾರೋ ಅವ್ರು ಒಂದ್ಸಲ ಕ್ವಶನ್ ಮಾಡ್ಕೋಬೇಕು, ನಾವು Karnataka ದಲ್ಲಿ ಇಂಥ ಒಂದು ಲಾ ಅಂಡ್ ಆರ್ಡರ್ನ ಫಾಲೋ ಮಾಡೋದಕ್ಕೆ ನಾವು ಕಾಂಗ್ರೆಸ್ ವೋಟ್ ಹಾಕಿದೀವಿ ಅಂತ ಆ ಥರ ಮಾಡ್ತಿದ್ದಾರೆ. ಇಷ್ಟೆಲ್ಲ ಆದರೂ ಕೂಡ ಸಿದ್ದರಾಮಯ್ಯ ಅವರಾಗಿರ್ಬೋದು, ಡಿ ಕೆ ಶಿವಕುಮಾರ್ ಆಗಿರ್ಬೋದು, ಅವರ ಧರ್ಮದ ಬಗ್ಗೆ ಒಂದು ಮಾತನ್ನು ಕೂಡ ಹೇಳೋದಿಲ್ಲ. ಅದೇ ಬಜರಂಗ್ ದಳ್ ಯಾವುದೋ ಒಂದು ಹುಡುಗ ರೀಸೆಂಟಾಗಿ ಒಂದು ಇಶ್ಯೂ ಆಗಿತ್ತು, ಬಜರಂಗ್ ದಳು ಮತ್ತು ಎ ಬಿ ವಿ ಪಿ ಹುಡುಗ ಅಂದರೆ ಹುಡುಗಿರಿಗೆಲ್ಲ ವೀಡಿಯೋ ಕಾಲ್ಗಳನ್ನು ಮಾಡ್ತಿರ್ತಾನೆ. ಅವ್ರ ಮುಖಂಡ ಇರ್ತಾನೆ, ಒಂದು ತಾಲೂಕುದೋ ಏನೋ ಮುಖಂಡ ಇರ್ತಾನೆ. ಸೊ ಅವ್ರು ನಾರ್ಮಲಾಗಿ ನಂಬರ್ಗಳು ತೊಗೊಂಡು ಬ್ಲ್ಯಾಕ್ ಮೇಲ್ಗಳನ್ನ ಸೊ ಅದನ್ನು ಮೆನ್ಷನ್ ಮಾಡಿ ಹೇಳ್ತಾನೆ, ಆರ್ ಎಸ್ ಎಸ್ನ ಹುಡುಗ ಅಥವಾ ಬಜರಂಗ್ ಹುಡುಗ ಈ ರೀತಿ ಏನಾದರೂ ತಪ್ಪು ಮಾಡಿದ್ರೆ. ಆದರೆ ಮುಸ್ಲಿಮರು ಯಾರಾದರೂ ತಪ್ಪು ಮಾಡಿದ್ರೆ ಅವ್ರು ಯಾವುದೇ ಕಾರಣಕ್ಕೂ ನೇಮ್ ಮೆನ್ಷನ್ ಮಾಡೋದಿಲ್ಲ. ಈವನ್ ಶಿವಮೊಗ್ಗದಲ್ಲಿ ಅಷ್ಟು ಅಂದರೆ ಹಿಂದೂಗಳೆಲ್ಲ ನಾರ್ಮಲ್ ಆಗಿದ್ರು ಬೇಕು ಅಂತ ಕಲ್ಲುಗಳು ಹೊಡೆದ್ರಲ್ವಾ, ಅಷ್ಟಾದರೂ ಕೂಡ ಯಾರಾದರೂ ಈ ಥರ ಮುಸ್ಲಿಮರು ಮಾಡಿದ್ದಾರೆ ಅಂತ ಎಲ್ಲೂ ಹೇಳಿಲ್ಲ. ಕೆಲವು ಕಿಡಿಗೇಡಿಗಳು ಕಿಡಿಗೇಡಿಗಳು ಅಂತ ಮಾತ್ರ ಬಳಸೋದವರು. ಈ ಇದರಲ್ಲಿ ಜೈ ಶ್ರೀರಾಮ್ ಅಂತ ಹೇಳಿದಾಗ ಯಾರೂ ಕೂಡ ಬಾಯಿ ಬಿಡ್ತಿಲ್ಲ, ಯಾಕಂದರೆ ಎಲ್ಲಿ ವೋಟ್ ಬ್ಯಾಂಕ್ ಮಿಸ್ ಆಗೋಗುತ್ತೋ ಅಂತ.
ಏನೇ ಆಗಲಿ, ಪಾಕಿಸ್ತಾನ ಆಗ್ತಿದೆಯಾ Karnataka ಅಂತ ಹೇಳ್ಬಿಟ್ಟು ಒಂದು ಕ್ವಶನ್ ಮಾರ್ಕ್ ಬರ್ತಿದೆ. ಕಾಂಗ್ರೆಸ್ ಸರ್ಕಾರ ಏನು ಮಾಡ್ತಿದ್ಯೋ, ದಯವಿಟ್ಟು ನಿಮ್ಮ ಉಚಿತ ಭಾಗ್ಯಗಳು ಕೊಡ್ತಿರೋ ಬಿಡ್ತಿರೋ, ದಯವಿಟ್ಟು ಲಾ ಆ್ಯಂಡ್ ಆರ್ಡರ್ನಾದರೂ ಮೇಂಟೈನ್ ಮಾಡಿ. ಇಷ್ಟು ವರ್ಸ್ಟು ಬಿ ಜೆ ಪಿ ಇದ್ದಾಗೂ ಗಲಾಟೆಗಳಾಗುತ್ತೆ, ಬಟ್ ಏನಾದರೂ ಕೂಡ ಅವರು ಒಂದು ಓಲೈಕೆ ಅನ್ನೋದು ಬಿ ಜೆ ಪಿ ಅವ್ರು ಮಾಡಲ್ಲ. ಹಿಂದೂಗಳು ಓಲೈಕೆನೂ ಈ ಲೆವೆಲ್ಗೆ ಅವರು ಮಾಡೋದಿಲ್ಲ. ಸೊ ದಯವಿಟ್ಟು ಕಾಂಗ್ರೆಸ್ ಅವರು ಇನ್ಮುಂದೆ ಆದರೂ ಎಚ್ಚೆತ್ಕೊಳ್ಳಿ, ಲಾ ಆ್ಯಂಡ್ ಆರ್ಡರ್ನ ಒಂದು ಮೇಂಟೈನ್ ಮಾಡಿ. ಇಲ್ಲಾಂದರೆ ವೆಸ್ಟ್ ಬೆಂಗಾಲ್ಗೋ ಅಥವಾ ಬಿಹಾರ್ಗೋ ನಮ್ಮ Karnataka ಕ್ಕೂ ವ್ಯತ್ಯಾಸ ಇಲ್ದಂಗೆ ಆಗುತ್ತೆ. ಇದೇ ರೀತಿ ಏನಾದರೂ ಮುಂದುವರೆದ್ರೆ ಎಂ ಪಿ ಎಲೆಕ್ಷನ್ ಅಲ್ಲ, ನೆಕ್ಸ್ಟ್ ಇನ್ನೊಂದು ಮುಂಬರುವ ಎಲೆಕ್ಷನ್ಗಳಲ್ಲಿ ಸರಿಯಾಗಿ ಸರ್ಕಾರ ರೇಟೆ ಸರಿಯಾಗಿ ಜನ ಬುದ್ಧಿ ಕಲಿಸ್ತಾರೆ. ಸೊ ದಯವಿಟ್ಟು ಇನ್ಮುಂದೆ ಆದರೂ ಎಚ್ಚೆತ್ಕೊಳ್ಳಿ. ಏನೇ ಆಗಲಿ, ಈ ಬೆಳವಣಿಗೆಗಳ ಬಗ್ಗೆ, ಪಾಕಿಸ್ತಾನ ಆಗ್ತಿದ್ಯಾ ಅನ್ನುವ Karnataka ದ ನನ್ನ ಡೌಟ್ ಬಗ್ಗೆ ನಿಮ್ಗೇನು ಅನಿಸುತ್ತೆ ತಪ್ಪದೆ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಮತ್ತು ಹುಡುಗನ channel R R film company ಅಂತ ಇದೆ, ಅವರ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಎಲ್ಲ ಹಿಂದೂಗಳು ಈಗಲಾದರೂ ಎಚ್ಚೆತ್ಕೊಳ್ಳಿ. ಹಿಂದೂ ಇದರಲ್ಲಿ ಜಾತಿ ಆ ಜಾತಿ ಅನ್ನೋದನ್ನು ಬಿಟ್ಟು ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು ಅನ್ನೋದನ್ನು ನೆನಪಲ್ಲಿ ಇಟ್ಕೊಳ್ಳಿ. ಇಲ್ಲಾಂದರೆ ಇನ್ನೊಂದು ಹತ್ತು ಇಪ್ಪತ್ತು ವರ್ಷ ಆದಮೇಲೆ ಇವಾಗ ಕಾಂಗ್ರೆಸ್ ಅವ್ರಿಗೆ ಸ್ವಲ್ಪ ವೋಟ್ ಬ್ಯಾಂಕ್ ಅನ್ನೋದಿದೆ, ಅದೇ ಡಬಲ್ ಆಗಿರುತ್ತೆ, ತ್ರಿಬಲ್ ಆಗುತ್ತೆ. ಆಮೇಲೆ ಹಿಂದೂಗಳು ಬೇರೆ ದೇಶ ಯಾವುದಾದ್ರೂ ಹುಡ್ಕೊಂಡು ಹೋಗ್ಬೇಕಾಗುತ್ತೆ ಅಷ್ಟೇ. ಅವ್ರು ಇನ್ನೊಂದು ದೇಶ ಕೇಳ್ತಾರೆ, ಅಥವಾ ಇಡೀ ಭಾರತವನ್ನು ಇಸ್ಲಾಮಿಕ್ ದೇಶ ಮಾಡೋಕೆ ಹೋಗ್ತಾರೆ. ಶಿವಮೊಗ್ಗದಲ್ಲಿ ಮಾಡಿದ್ರಲ್ವ, ಕಾಂಗ್ರೆಸ್ ಸರ್ಕಾರ ಅದಕ್ಕೆ ಸಪೋರ್ಟ್ ಕೂಡ ಮಾಡಿತ್ತಲ್ವ, ಬ್ಯಾನರ್ಗಳೆಲ್ಲ ಹಾಕೋದಕ್ಕೆ ಪರ್ಮಿಷನ್ ಕೊಟ್ಟು ಔರಂಗಜೇಬನ್ನ ಮೆರೆಸಿದ್ರಲ್ವ. ಸೊ ಅದೇ ರೀತಿ ಆಗುತ್ತೆ. ಸೊ ದಯವಿಟ್ಟು ಇನ್ಮುಂದೆ ಆದರೂ ಹಿಂದೂಗಳು ಎಚ್ಚೆತ್ಕೊಳ್ಳಿ. ನೀವು ಬಿ ಜೆ ಪಿಗೆ ಓಟ್ ಹಾಕಿ ಅಂತ ಕೇಳೋದಿಲ್ಲ, ಬಟ್ ಈ ರೀತಿ ಏನು ಇವಾಗ ನಡೀತಿದೆಯೋ ಲಾ ಆ್ಯಂಡ್ ಆರ್ಡ್ರು, ಇಷ್ಟು ವರ್ಷ ನಡೆಯುವಂಥ ಸರ್ಕಾರಕ್ಕೆ ಓಟ್ ಹಾಕುವ ಮೊದಲು ಒಮ್ಮೆ ಯೋಚನೆ ಮಾಡಿ ಅಂತ ಹೇಳ್ತಿದ್ದೀನಿ. ಇದ್ರ ಬಗ್ಗೆ ನೀವೇನು ಹೇಳ್ತೀರಾ ತಪ್ಪದೆ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಈ ವಿಡಿಯೋನ ಈಗಲೇ ಎಲ್ಲ ಕಡೆ ಶೇರ್ ಮಾಡಿ. ಇದೇ ರೀತಿಯಾದ ಮತ್ತಷ್ಟು ವಿಡಿಯೋಗಳಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಧನ್ಯವಾದಗಳು.